ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ, Nisarga Mane, Sirsi. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ನ್ಯಾಚುರಲ್ ಹೇರ್ ಡೈ. ಹೌದು, ಅನೇಕರಿಗೆ ಆರ್ಟಿಫಿಷಿಯಲ್ ಹೇರ್ ಡೈಯನ್ನು ಹಾಕಿದ್ರೆ ಕೂದಲಿಗೆ ಕಪ್ಪಾದ ಬಣ್ಣವನ್ನು ಹಚ್ಚಿದರೆ ಅಲರ್ಜಿ ಆಗುತ್ತೆ. ಸೊ ಇಲ್ಲೆಲ್ಲ ಸುಟ್ಟೋದಾಗ ಆಗುತ್ತೆ. ಅಲರ್ಜಿಯನ್ನು ತಡೆಗಟ್ಟಲಿಕ್ಕೆ ನೀವು ಮನೆಯಲ್ಲೇ ಹೇರ್ ಡೈಯನ್ನು ಪ್ರಿಪೇರ್ ಮಾಡ್ಕೊಂಡು ಹಚ್ಕೋಬೋದು. ಅದು ತುಂಬ ಪರಿಣಾಮಕಾರಿ, ಜೊತೆಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಸೊ ಪರಿಣಾಮಕ್ಕಿಂತಲೂ ಹೆಚ್ಚಾಗಿ ಸೈಡ್ ಎಫೆಕ್ಟ್ ಇಲ್ಲದೆ ಇರೋದು ಭಾಳ ಮುಖ್ಯ. ಯಾಕೆಂದರೆ ಅನೇಕರಿಗೆ ಇವತ್ತು ಈ ಒಂದು ಹೇರ್ ಡೈಯಿಂದ ಅಲರ್ಜಿ ಉಂಟಾಗ್ತಾ ಇದೆ. ಹಾಗಾಗಿ ನ್ಯಾಚುರಲ್ ಹೇರ್ ಡೈಯನ್ನು ಮನೆಯಲ್ಲೇ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ಲಿಕ್ಕೆ Sirsi ಯ ದಾತ್ರಿ Ayurveda ಕೇಂದ್ರದ ತಜ್ಞ ವೈದ್ಯರಾದಂಥ ಡಾಕ್ಟರ್ ವಿನಾಯಕ್ ಹೆಬ್ಬಾರ್ ಅವರಿದ್ದಾರೆ. ಅದನ್ನು ತಿಳಿಯುವ ಮುನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Doctor Hegde's health tips WhatsApp group link ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡಿ ನಮ್ಮ ಗ್ರೂಪನ್ನು ಜಾಯ್ನ್ ಆಗಿ ಡೈಲಿ ನಾವು ನಿಮಗೆ Health ಟಿಪ್ಸನ್ನು ಕಳಿಸ್ತೇವೆ. ಹಾಗಾದರೆ ಇವತ್ತು ನಾವು ತಿಳ್ಕೊಳ್ಳಿಕ್ಕಿದ್ದೇವೆ ಒಂದು ನ್ಯಾಚುರಲ್ ಹೇರ್ ಡೈ ಮಾಡುವಂಥ ವಿಧಾನವನ್ನು. ಈ ಒಂದು ವಿಧಾನವನ್ನು ಹೆಚ್ಚೆಚ್ಚು ಜನರಿಗೆ ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಬನ್ನಿ, how to prepare natural hair dye ತಿಳ್ಕೊಳ್ಳೋಣ.
ನಮಸ್ಕಾರ. ಇತ್ತೀಚೆಗಂತೂ 30-40 ಆಗೋದ್ರ ಒಳಗಡೆನೆ ಕೂದಲೆಲ್ಲ ಹಣ್ಣಾಗ್ತದೆ. 20 ವರ್ಷದವರೆಗೂ ಕೂಡ ಕೂದಲು ಬೆಳಗಾಗಿದೆ ಹೋಗಿದೆ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೆ ಕಲರಿಂಗ್ ಮಾಡೋದು ತುಂಬ ಜನರ ರೂಢಿ. ಆ ಥರ ಕಲರಿಂಗ್ ಮಾಡಿದಾಗ ಎಷ್ಟೋ ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಬಾಡಿಗೆ ಒಳ್ಳೇದಲ್ಲ, ಅದು ಗೊತ್ತಿದ್ದು ಕೂಡ ನೋಡ್ಲಿಕ್ಕೆ ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕೆ ಕಪ್ಪು ಬಣ್ಣವನ್ನು ಬಳದ್ಕೊಳ್ತಾರೆ. ಆಯುರ್ವೇದದಲ್ಲಿ ಏನಾದ್ರು ಇದೆಯಾ ಅಂತ ನಮ್ಮ ಹತ್ರ ಕೇಳ್ತಾರೆ. ಮಾರ್ಕೆಟಲ್ಲಿ ಆಯುರ್ವೇದಿಕ್ ಇದು ಅಂತ ಹೇಳ್ಬೋದು ಅವರು, ಆದರೆ ಅದು ಆಯುರ್ವೇದಿಕ್ ಆಗಿರಲಿಕ್ಕೆ ಸಾಧ್ಯ ಇಲ್ಲ. ಬಹುತೇಕ ತುಂಬ ಕಡಿಮೆ. ಆಯುರ್ವೇದಿಕ್ ಆದರೂ ಕೂಡ ಅಷ್ಟರ ಮಟ್ಟಿಗೆ ಕಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ನಾನಿವತ್ತು ಆಯುರ್ವೇದದ ಎರಡು ಪುಡಿಗಳನ್ನು ಹೇಳ್ತೇನೆ. ಅವುಗಳನ್ನು ಸರಿಯಾಗಿ ಬಳಕೆ ಮಾಡಿಕೊಂಡ್ರೆ ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಮಟ್ಟಿಗೆ ಕೂದಲು ಕಪ್ಪಾಗಲಿಕ್ಕೆ ಅನುಕೂಲ ಆಗುತ್ತೆ. ಆರೋಗ್ಯಕ್ಕೆ ಏನೂ ತೊಂದರೆ ಇಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆದರೆ ಮಾರ್ಕೆಟಲ್ಲಿ ಸಿಗುವಂತಹ ಬಣ್ಣದಷ್ಟು ಕಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ, ಅದನ್ನ ನೆನ್ಪಿಟ್ಕೊಳ್ಬೇಕು. ಇದಕ್ಕೆ ನಾವು ಎರಡು ಪುಡಿಗಳು. ಮೊದಲನೇದಾಗಿ ಮೆಹಂದಿ. ನಾವು ಮೆಹಂದಿ ಅಂತ ಹೇಳ್ತೀವಲ್ಲ, ಆ ಮೆಹಂದಿಯ ಪೌಡರ್ ಇದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗತ್ತೆ. ಸೊ ಆ ಮೆಹಂದಿಯ ಪೌಡರ್ ಅಂಗಡಿಗಳಲ್ಲಿ ಪ್ಯಾಕೆಟಲ್ಲಿ ಮಾರಾಟವಾಗುವಂತಹ ಮೆಹಂದಿ ಕಲರ್ ಅದಲ್ಲ ನಾ ಹೇಳ್ತಿರೋದು, ನಿಜವಾದ ಮೆಹಂದಿ ಗಿಡದ ಎಲೆಗಳ ಪುಡಿ. ಆ ಪುಡಿಯನ್ನು ಗ್ರಂಥಿಗೆ ಅಂಗಡಿಯಿಂದ ತಂದುಕೊಳ್ಬೇಕು. ಇನ್ನೊಂದು ನೀಲಿ ಏನು ಸಿಗತ್ತೆ, ನಾವು ಆಯುರ್ವೇದದಲ್ಲಿ ನೀಲಿ ಅಂತ ಕರಿತೇವೆ ಅದಕ್ಕೆ. ಅದು ಒಂದು ಸೇಮ್ ಇದೇ ಥರದ ಒಂದು ಗಿಡದ ಎಲೆಯ ಪುಡಿ. ಈ ನೀಲಿಗೆ ಇಂಡಿಗೋ ಅಂತ ಕೂಡ ಕರೀತಾರೆ. ಇದನ್ನು ಕೂಡ ಗ್ರಂಥಿಗಡೆಯಿಂದ ತಂದುಕೊಳ್ಬೋದು. ಇದು ಎರಡು ಪುಡಿಯನ್ನು ಇಟ್ಕೊಳ್ಬೇಕು. ಇವತ್ತು ಮೊದಲನೇ ದಿವಸ ಆ ಮೆಹಂದಿ ಪುಡಿ ಇದೆಯಲ್ಲ, ಆ ಪುಡಿಗೆ ನೀರು ಹಾಕಿ ಕಲಸಿ ಒಳ್ಳೆಯ ಪೇಸ್ಟ್ ಮಾಡಿ ಅದರಿಂದ ಹೆಡ್ ಪ್ಯಾಕ್ ಮಾಡ್ಕೊಳ್ಬೇಕು. ಹೆಡ್ ಪ್ಯಾಕ್ ಮಾಡಿ ಒಂದು 2 ತಾಸು ಆ ಹೆಡ್ ಪ್ಯಾಕ್ ಹಾಗೆ ಇರುವ ಹಾಗೆ ಮಾಡಿಕೊಂಡು ಅದನ್ನು ಆಮೇಲೆ ತೊಳ್ಕೊಳ್ಬೇಕು. ಕೂದಲು ಕೆಂಪಾಗತ್ತೆ, ನೋಡಲಿಕ್ಕೆ ಕೆಂಪಾಗತ್ತೆ. ಮರುದಿನ ಮತ್ತೆ ಈ ನೀಲಿ ಪುಡಿ ಇದೆಯಲ್ಲ, ಇನ್ನೊಂದು ನಾ ಇಂಡಿಗೋ ಅಂತ ಹೇಳಿದ್ನಲ್ಲ, ಆ ಪುಡಿಗೆ ನೀರು ಹಾಕಿ ಕಲಸಿ ಅದನ್ನು ಕೂಡ ಒಂದು ಹೆಡ್ ಪೇಸ್ಟ್ ಥರ ಮಾಡಿಕೊಂಡು ಅದರಿಂದ ಹೆಡ್ ಪ್ಯಾಕ್ ಮಾಡ್ಕೊಳ್ಬೇಕು. ಇದನ್ನು ಒಂದು 2-3 ತಾಸು ಹಾಗೆ ಬಿಟ್ಕೊಳ್ಬೇಕು, ಆಮೇಲೆ ತೊಳ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಕೂದಲು ಕಪ್ಪಾಗಲಿಕ್ಕೆ ಅನುಕೂಲ ಆಗತ್ತೆ, ಆರೋಗ್ಯಕ್ಕೆ ಏನೂ ತೊಂದರೆ ಇಲ್ಲ. ಹಾಗೆ ನೋಡಿದರೆ ಕೂದಲಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ನೀವು ವಾರಕ್ಕೊಂದು ದಿವಸ, ಅಥವಾ ಅಟ್ಲೀಸ್ಟ್ ಒಂದು 10-12 ದಿವಸಕ್ಕೊಂದ್ಸಾರಿ ಇದನ್ನು ಪ್ರಾಕ್ಟೀಸ್ ಮಾಡ್ತಾ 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 ಹೋದರೆ ಕೂದಲು ನೈಸರ್ಗಿಕವಾಗಿ ಕಪ್ಪಾಗಿರ್ಲಿಕ್ಕೆ ಅನುಕೂಲ ಆಗುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯಕ್ಕೆ ಸಿಗ್ತೇನೆ. ಧನ್ಯವಾದ.